ವೀಕ್ಷಕರೇ, ನೀವು ನೋಡ್ತಾ ಇರೋದು ಮುಳಬಾಗಿಲು ನ್ಯೂಸ್ ಯೂಟ್ಯೂಬ್ ಚಾನಲ್. ಇಂಥ ಸುದ್ದಿಗಳು ನಿಮಗೆ ಬೇಕು ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾವ ನ್ಯೂಸ್ಗಳನ್ನು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದು ಮುಳಬಾಗಿಲು ನ್ಯೂಸ್ ಯೂಟ್ಯೂಬ್ ಚಾನಲ್.
ಎಲ್ಲ ನಮ್ಮ ಹದಿನಾರು ಹದಿನೇಳು ವಾರ್ಡ್ ಅವರು ಜನಗೆಲ್ಲ ನಾನು ನಮಸ್ಕಾರ. ನಮ್ಮ ಹಿಂದೆ ಬಂದು ಇಷ್ಟು ಮಾತ್ರ ಮಾಡಿದ್ದವ್ರಿಗೆ ನಾನು ಎಲ್ಲರಿಗೆ ನಾನು ಶುಕ್ರಿಯಾ ಹೇಳ್ತಾ ಇದ್ದೀನಿ. ಅದೇ ರೀತಿ ನಾನು ಹೇಳ್ಕೊಳ್ಳೋದೇನೆಂದರೆ, ಸುಮಾರು ನಾನು ಕೌನ್ಸಿಲರ್ ಆಗಿ ಐದು ವರ್ಷ ಆಗಿದೆ. ಐದು ವರ್ಷದಿಂದ ನಮ್ಮ ಅಭಿವೃದ್ಧಿ ಕೆಲಸ ಬೇಜಾನ್ ಮಾಡಿದ್ದೀನಿ. ಕಲ್ವರ್ಗೆ ಹೊಟ್ಟೆ ನೋವು ಬಂದ್ಬಿಟ್ಟಿದೆ. ಮೂರು ತಿಂಗಳಿಂದ ನಾನು ನೀರು ಓಡಿಸ್ತಾ ಇದ್ದೀನಿ. ನೀರು ಸಮಸ್ಯೆ ಏನಿಲ್ಲ. ಕೆಲವರು ಬಂದು ನಿನ್ನೆ ನಮ್ಮ ಮುನ್ಸಿಪಾಲ್ಟಿ ನಮ್ಮ ಕಮಿಷನರ್ ಸಾಹೇಬರಿಗೆ ಹೇಳಿದ್ದಾರೆ, ಟ್ಯಾಂಕ್ಗಳೇ ನಿಲ್ಲಿಸ್ಬಿಡಿ, ಓಡಿಸೋದು ಬೇಡ ಅಂತ. ಅದಕ್ಕೆ ಪ ನಾನು ನಿಲ್ಲಿಸ್ಬಿಟ್ಟಿದ್ದೀನಿ. ಎಲ್ಲ ಪಬ್ಲಿಕ್ ಅವ್ರು ಬಂದಿದ್ದಾರೆ. ಏತಕ್ಕೆ ಏನಕ್ಕೆ ನಿಲ್ಲಿಸಿದ್ರಿ ನೀವು, ಯಾರು ಹೇಳಿದ್ದು? ಈ ಥರ ಮುನ್ಸಿಪಾಲ್ಟಿ ಹೇಳಿದ್ರು ಸರ್. ಅವ್ರು ಬಂದಿದ್ದಾರೆ, ಎಲ್ಲ ಕೇಳ್ತಾ ಇದ್ದಾರೆ. ನಮ್ಮ ಕಮಿಷನರ್ ಸಾಹೇಬರು ಆದೇಶ ಕೊಟ್ಟಿದ್ದಾರೆ, ಓಡಿಸ್ಕೊಳ್ಳಪ್ಪ ನೀವು, ಏನು ಇದು ಕೋಡ್ ಆಫ್ ಕಂಡಕ್ಟ್ ಇದೆ, ಆ ಥರ ಏನು ಬೇರೆ ಇದು ಸಮಸ್ಯೆ ಬರಬಾರ್ದು ಅಂತ. ಆ ಸಮಸ್ಯೆ ಏನು ಬರಲ್ಲ. ನಾವು ಓಡಿಸ ಮೂರು ತಿಂಗಳಿಂದ ಓಡಿಸ್ತಾ ಇದ್ದೀನಿ. ನಾನು ಇರೋವರೆಗೂ ನಮ್ಮ ಪಾಳ್ಯಕ್ಕೆ ನಾನು ಕಾಪಾಡೋ ಜವಾಬ್ದಾರಿ ನಾನೊಂದು ನಾನು ಕಾಪಾಡ್ಕೊಳ್ತೀನಿ. ಅದು ಏನಿದೆ ನಮ್ಮ ಪಬ್ಲಿಕ್ಗೂ ನಾನು ಸೇವೆ ಮಾಡ್ತಾ ಇದ್ದೀನಿ, ನಾನು ಸರ್ವಿಸ್ ಮಾಡ್ತೀನಿ.
ನಮ್ಮ ವಾರ್ಡ್
ರಾತ್ರಿ ಹಗಲು ನೈಟು ಎಲ್ಲ ನಾವು ಸೇವೆ ಮಾಡ್ತಾ ಇದ್ದೀವಿ. ಯಾರೇನ ನಮ್ಮ ಮಾಡಿಲ್ಲ, ಈ ಥರ ಮಾಡಿಲ್ಲ ಅಂದರೆ ನಮ್ಮ ಪಬ್ಲಿಕ್ ಎಲ್ಲ ನಮ್ಮ ವಾರ್ಡವರು ಇದ್ದಾರೆ, ಅವ್ರು ಹೇಳಿ, ಏನಪ್ಪ ನೀವು ಐದು ವರ್ಷ ಆಗಿದೆ ನೀವು ಇದು ಆಗಿ ಕೌನ್ಸಿಲರ್ ಆಗಿ ಏನು ಏನನ್ನ ಆಗಿದೆಯಾ, ಏನನ್ನ ಕ ಇದು ಮಾಡಿದ್ಯಾ ಅಂತ ಕೇಳಿ.
ಒಂದು ಎರಡು ಮೂರು ವಾರ್ಡು, ತೀನ್ ವಾರ್ಡ್ ಬೋಲೋ ಭಿ,
ಅದಕ್ಕೆ ನಾನು ತಲೆ ಕೊಡ್ತೀನಿ.
मैं एक वार्ड का काउंसलर है, तीन वार्डों को छोड़ रहे हूँ पानी
ಏನು ನಾನು ತಪ್ಪು ಮಾಡಿದರೆ
ತೀನ್ ವಾರ್ಡಾಂಗ
का।
ನಾನು ಒನ್ ವಾರ್ಡ್ ಕೌನ್ಸಿಲರ್ ನಾನು, ಆದರೆ ನಾನು ಮೂರು ವಾರ್ಡ್ಗೆ ನಾನು ಸರ್ವಿಸ್ ಮಾಡ್ತಾ ಇದ್ದೀನಿ.
ಬೋಲೋ ಸರ್, ತೀನ್ ವಾರ್ಡಾಂಗ ಸರ್ವಿಸ್ ಕರುಂಗ ಸರ್ವಿಸ್ ಮಾಡ್ತಾ ಇದ್ದೀರಿ.
ನೈಟ್ ಒಂದು ಗಂಟೆವರೆಗೂ ನಾವು ರಾತ್ರಿ ನಾವು ನೀರು ಎತ್ಕೊಂಡು ಹೋಗಿ ಬಿಡ್ತಾ ಇದ್ದೀವಿ. ಎಲ್ಲರಿಗೆ ಸಹಾಯ ಮಾಡ್ತಾ ಇದ್ದೀವಿ. ನಾನು ಕೌನ್ಸಿಲರ್ ಆಗಬೇಕು, ನಾವು ನಿಲ್ಲಿಸ್ಬೇಕು ಅಂತ ಏನು ಮನಸ್ಸಿನಲ್ಲಿ ಇಲ್ಲ. ನಮ್ಮ ವಾರ್ಡು, ನಮ್ಮ ಏರಿಯಾ, ನಮ್ಮ ಜನ, ನಾನು ಸರ್ವಿಸ್ ಮಾಡ್ತಾ ಇದ್ದೀನಿ.
ನಮ್ಮ ಪಾಳ್ಯ ಸರ್
ನಾನು ಇರೋವರೆಗೂ ನಾನು ಸರ್ವಿಸ್ ಮಾಡ್ತೀನಿ. ಆ ಥರ ಕೆಲವರಿಗೆ ಹೊಟ್ಟೆ ಹೊಟ್ಟೆ ನೋವೇ ಬರ್ತಾ ಇದೆ. ಅದಕ್ಕೆ ನಾನು ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ನಾನು ಹೇಳಿದೆ ಪಬ್ಲಿಕ್ಗೆ, ಪಬ್ಲಿಕ್ಗೆ ಬಂದುಬಿಟ್ಟಿದ್ದಾರೆ. ಏನು ಯಾರು ಅಬ್ಜೆಕ್ಷನ್ ಮಾಡಿದ್ದು, ಏನಕ್ಕೆ ನೀವು ನಮಗೆ ಅನುಕೂಲ ಮಾಡ್ತಾ ಇದ್ದೀರಿ, ನಿಮಗೆ ಅಡ್ಡ ಬರೋ ಯಾರು ಅಂತ ಈ ಥರ ಎಲ್ಲ ಬಂದಿದ್ದಾರೆ. ಎಲ್ಲರಿಗೂ ಜವಾಬ್ ಕೊಡಲಿ ಅವರು ಏನಂತೆ. ಈ ಥರ ನಾನು ಇನ್ನೂ ಇರೋವರೆಗೂ ನಾನು ಸರ್ವಿಸ್ ಮಾಡ್ತೀನಿ. ಅದೇ ರೀತಿ ನಾನು ನಡ್ಸ್ಕೊಂಡು ಹೋಗ್ತೀನಿ. ಏನೇ ನಾನು ತಪ್ಪಿದ್ರೆ ನಮ್ಮ ಪಬ್ಲಿಕ್ ಕೇಳಲಿ. ಏನೇ ನಾನು ಪಬ್ಲಿಕ್ ಒಪಿನಿಯನ್ ಇಷ್ಟು ಜನ ಎಲ್ಲ ನಮ್ಮ ವಾರ್ಡವ್ರು ಬಂದಿದ್ದಾರೆ, ಹೇಳಿ ಏನಾನ ನಾವು ನಿಮಗೆ ಏನಾನ ಸರ್ವಿಸ್ ಮಾಡಿಲ್ವಾ ಹೇಳಿ, ಏನಾನ ಮಾಡಿಲ್ವಾ, ಏನಾನ ಇದೆಯಾ?
ಮಾಡಿ ಮಾಡಿದ್ದಾರೆ
ನಾನು ಬಂದ ಮೇಲೆ ಪಾಳ್ಯ ಇಷ್ಟೋ ಇಷ್ಟೋ ಸ್ವಲ್ಪ ಅನುಕೂಲ ಇದೆ, ಅಭಿವೃದ್ಧಿ ಮಾಡಿದ್ದೀವಿ, ರೋಡು, ಲೈಟು, ನೀರು ಎಲ್ಲ ಬಂದಿದೆ.
ಮಾಡಿದ್ದಾರೆ.
ನಲ್ಲಿ ಮುನ್ಸಿಪಲ್ ಅವರು ಮೂರು ತಿಂಗಳಿನಿಂದ ನೀರು ಬಂದಿಲ್ಲ, ನೀರಿಗೆ ಹಸ್ವ ಕೊಟ್ಟಿಲ್ಲ. ಅದು ನೋಡಿಕೊಂಡು ನಮ್ಮ ಅಕ್ಮಲ್ ಸಾಹೇಬ್ರವರು ಪ್ರತಿ ಪ್ರತಿದಿನ ಮೂರು ಗಂಟೆವರೆಗೂ ಒಂದು ಗಂಟೆವರೆಗೂ ನೀರು ಎಲ್ಲ ಮನೆಗೆ ತಗೊಂಡೋಗಿ ಬಿಡ್ತಾ ಇದ್ದಾರೆ.
ಆ ಟ್ಯಾಂಕರ್ನಿಂದ ಬಿಡ್ತಾ ಇದ್ದಾರೆ. ಆ ಟ್ಯಾಂಕರ್ ಅವ್ರು ಬಿಡೋವರೆಗೂ ಅದು ಅವ್ರಿಗೆ ಹೋಗಿ ನಿನ್ನ ನೀರು ಬಿಡಬೇಡ, ನೀನು ನೀರು ಕ ಮಾರ್ಕೊಂತ ಇದ್ದೀನಿ ಅಬ್ಜೆಕ್ಷನ್ ಮಾಡಿದ್ದಾರೆ. ಆ ಅಬ್ಜೆಕ್ಷನ್ ಯಾರು ಮಾಡೋರು ಅವ್ರಿಗೆ ಬಂದು ಏನು ಕೇಳಬೇಕು ಅದೆಲ್ಲ ಕೇಳಿ ಅಂತ ನಾವು ಪಾರ್ಟಿಯವರು ಬಂದಿದ್ದಾರೆ.
ಸುಮಾರು ಮೂರು ತಿಂಗಳಿಂದ ನೀರು ತುಂಬ ತೊಂದರೆ ಇರೋದ್ರಿಂದ ಮುನ್ಸಿಪಾಲ್ಟಿಗೆ ಸುಮಾರು ಸತಿ ನಾವು ದೂರು ಕೊಟ್ಟಿದ್ದೀವಿ. ಆದರೆ ಮುನ್ಸಿಪಾಲ್ಟಿಯವರು ಯಾವುದೇ ರೀತಿಯ ಒಂದು ಕ್ರಮ ತೆಗೆದುಕೊಳ್ಳ. ಆದ್ದರಿಂದ ಪಾಪ ನಮ್ಮ ಅಕ್ಮಲ್ ಬೇಗ್ ಸಾಹೇಬರು ಈ ಥರ ನಮ್ಮ ವಾರ್ಡ್ನಲ್ಲಿ ನೀರಿನ ತೊಂದರೆ ಇರುವುದರಿಂದ ಹಗಲು ರಾತ್ರಿ ಸುಮಾರು ನಾಲ್ಕು ತಿಂಗಳಿಂದ ಅವ್ರ ಸ್ವಂತ ಟ್ಯಾಂಕರ್ನಲ್ಲಿ ಅವರೇ ಸ್ವತಃ ಬಂದು ನೀರನ್ನು ಓಡಿಸಿ ಎಲ್ಲರಿಗೂ ಅನುಕೂಲ ಮಾಡ್ತಾ ಇದ್ದಾರೆ. ಯಾವುದೇ ಕೀಳು ಭಾವ ಇಲ್ಲದೆ ಅವರು ಈ ಥರ ಒಂದು ಸಮಾಜ ಸೇವೆ ಮಾಡೋದ್ರಿಂದ ಅವರಿಗೆ ಧನ್ಯವಾದಗಳು.
ಅಕ್ಮಲ್ ಅವ್ರದ್ದು ಹೈದರ್ ನಗರ ಆದರೂ ಕೂಡ ಅಕ್ಮಲ್ ಅವರವರು ನಮ್ಮ ಮಾರುತಿ ನಗರಕ್ಕೆ ಕೂಡ ನೀರು ಕೊಡ್ತಾ ಇದ್ದಾರೆ. ಪ್ರತಿಯೊಂದಕ್ಕೂ ಬಂದು ನಮಗೆ ಸ್ಪಂದನೆ ಮಾಡ್ತಾ ಇದ್ದಾರೆ. ಅವರು ವಾರ್ಡೆ ಇವರು ವಾರ್ಡೆ ಅಂತ ಅವ್ರ ಮನಸ್ಸಲ್ಲೇನೂ ಇಲ್ಲ, ಎಲ್ಲರೂ ಒಂದೇ, ಎಲ್ರಿಗೂ ಸಹಕಾರ ಮಾಡ್ತಾ ಇದ್ದಾರೆ.
ಎಲ್ಲರೂ ಬಂದ
ಅವ್ರ ಕೆಲವು ದೃಷ್ಟಿಗಳು ಅವ್ರನ್ನ ನೋಡಿ ಹೊಟ್ಟೆ ನೋವು ಬಿದ್ದು ಈ ರೀತಿಯಾಗಿ ಮುನ್ಸಿಪಲ್ ಆಫೀಸ್ನಲ್ಲಿ ಬಂದು ದೂರು ನೀಡಿದ್ದಾರೆ.
ಅದೆಲ್ಲ ಅದೆಲ್ಲ ಸುಳ್ಳು.
ಅವರು ಯಾವ್ರ ಹತ್ರ ಆ ಭೇ ಭೇದ ಭಾವನೆ ಇಲ್ಲ, ಎಲ್ರಿಗೂ ಒಂದೇ. ಅವ್ರನ್ನ ನಾನು ಇವಾಗಿಂದ ನೋಡ್ತಾ ಇರುವ ನಂಗ್ಲಿಯಿಂದ ನೋಡ್ತಾ ಇದ್ದೀನಿ. ನಾವು ನಂಗ್ಲಿಯಲ್ಲಿ ಡ್ಯೂಟಿಯಲ್ಲಿ ಇದ್ದಾಗ ಅವ್ರು ಚಿಕ್ಕ ಹುಡುಗರು, ಆವಾಗಲಿಂದನೂ ಅವ್ರದ್ದು ಅದೇ ಮನಸ್ಸಿದೆ, ಇವತ್ತು ಅದೇ ಮನಸ್ಸಿದೆ, ಮುಂದೆ ಕೂಡ ಅದೇ ಮನಸ್ಸಿದೆ. ಅವ್ರು ಯಾರಿಗೂ ತೊಂದರೆ ಮಾಡಬೇಕು, ಅವರು ಆ ಜಾತಿ ಈ ಜಾತಿ ಆ ಭಾವನೆ ಇಲ್ಲ, ಎಲ್ಲರೂ ಒಂದೇ. ಎಲ್ಲ ಯಾರು ಆದರೂ ಕಷ್ಟದಲ್ಲಿ ಹೋಗಿ ಅವ್ರು ಕೇಳಿದ್ರೆ ಅವರು ಆದಷ್ಟು ಅವ್ರು ಸಹಾಯ ಮಾಡೋರೇ ಹೊರತು ಕೆಟ್ಟದ್ದಂತೂ ಮಾಡಲ್ಲ.
ಬರೀ ನೀರೆಲ್ಲ ಬೇರೆ ವಿಚಾರ ಪ್ರತಿಯೊಂದರಲ್ಲೂ
ಬರೇ ನೀರಿನ ವಿಚಾರ ಏನಲ್ಲ, ಪ್ರತಿಯೊಂದು ವಿಚಾರದಲ್ಲಿ ಹೋಗಿ ಕೇಳಿದ್ರು ಕೂಡ ಅವರು ಸಹಕಾರ ಮಾಡ್ತಾರೆ. ಅವ್ರಿಗೆ ಸಹಾಯ ಮಾಡೋದು ಒಂದೇ, ಅವ್ರದ್ದು ಕೈಯಿಂದ ದುಡ್ಡು ಖರ್ಚು ಮಾಡ್ತಾರೆ, ಬೇರೆಯವ್ರ ಕೈಯಿಂದ ಏನು ದುಡ್ಡು ಖರ್ಚು ಮಾಡಿ ಅವರು ಮಾಡೋಂಥವ್ರು ಅಂತೂ ಅಲ್ಲ.
ಅವ್ರ ಕೈಯಿಂದ ದುಡ್ಡು ಖರ್ಚು ಮಾಡಿ ಮಾಡ್ತಾರೆ. ಹೌದು,
ಯಾಕಂದರೆ ಅವ್ರು ಈಗ ನೋಡ್ತಾ ಇಲ್ಲ, ನಾನು ಅವ್ರನ್ನ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನಾನು ನೋಡ್ತಾ ಇದ್ದೀನಿ. ಆವತ್ತಿಂದ ಅವ್ರು ಅದೇ ರೀತಿಯಾಗಿದ್ದಾರೆ, ಮುಂದಕ್ಕೂ ಕೂಡ ಅವ್ರು ಅದೇ ರೀತಿಯಲ್ಲಿ ಇರ್ತಾರೆ.
ಹಂಗೆ ಇರಲಿ ಅಂತ. ಅಕ್ಮಲ್ ಸಾಹೇಬರು ಒಂದು ವಾರ್ಡ್ ಕೌನ್ಸಿಲರು, ಆದರೆ ಅವರು ಸೇವೆ ಸುಮಾರು ಐದು ನಗರ, ದರ್ಗಾ ಮೊಹಲ್ಲಾ, ಮಾರುತಿ ನಗರ ಇದಕ್ಕೆಲ್ಲ ಅನ್ವಯಿಸುತ್ತೆ. ಇವರು ಈಗಿನಿಂದಲ್ಲ, ಇವ್ ನಮ್ಮ ಸಹೋದರ ಹೇಳ್ದಂಗೆ ನಾನು ಐವತ್ತು ವರ್ಷಗಳಿಂದ ನೋಡ್ತಾ ಇದ್ದೀನಿ ಅವ್ರನ್ನ. ಆದರೆ ಅವ್ರ ಹತ್ರ ಸ್ವಭಾವ ಭಾವನೆ ಇಲ್ಲ, ಆಮೇಲೆ ದ್ವೇಷ ಇಲ್ಲ, ನೀರು ಬಾ ಪರಿಸ್ಥಿತಿ ಅಲ್ಲ. ಪ್ರತಿಯೊಂದರಲ್ಲೂ ನಾವು ಹೇಳಿದ್ರೆ ಸಾಕು, ಅರ್ಧರಾತ್ರಿ ಆಗಲಿ, ಒಂದು ಗಂಟೆ ಆಗಲಿ, ಮಧ್ಯಾಹ್ನ ಆಗಲಿ, ಬೆಳಗ್ಗೆ ಆಗಲಿ, ಅವ್ರು ಬಂದು ಎಲ್ಲ ಕೆಲಸಗಳಿಗೆ ಸ್ಪಂದನೆ ಮಾಡ್ತಾರೆ. ಆಮೇಲೆ ಇನ್ನೊಂದೇನೆಂದರೆ, ಇಲ್ಲಿ ನಾಲ್ಕು ತಿಂಗಳಿಂದ ನೀರಿಲ್ಲ ಈ ಮೂರ್ನಾಲ್ಕು ಏರಿಯಾಗೆ. ಇವರು ಸೇವೆ, ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಎಲ್ಲರೂ ಮಾಡ್ದಂಗೆ ಇವರು ಮಾಡ್ತಾ ಇದ್ದಾರೆ. ಬಟ್ ಅವ್ರಿಗೆ ಇವರಿಗೆ ಬಹಳ ವ್ಯತ್ಯಾಸ ಇದೆ. ಇವ್ರಿಗೆ ಯಾವ ಭಾವನೆ ಇಲ್ಲ, ಕೀಳು ಮೇಲು ಅನ್ನೋ ಭಾವನೆ ಇಲ್ಲ, ಎಲ್ಲ ಮಾಡ್ತಾ ಇದ್ದಾರೆ. ಅದನ್ನು ನೋಡಿದ ಕೆಲವರು ಕುಚೇಷ್ಟಿಗಳು ದುಷ್ಟಿದ್ದಾರಲ್ಲ, ಅವ್ರಿಗೂ ಯೋಗ್ಯತೆ ಇಲ್ಲ ನೀರು ಬಿಡೋಕ್ಕೆ. ಇವರು ಬಿಡೋಕೆ ಕೊಡಲ್ಲ, ಊಟನ ಹಾಕೋದಿಲ್ಲ, ಊಟನೂ ಹಾಕ್ ತಿನ್ನೋ ಜಾಗದಲ್ಲಿ ತಿನ್ನೋಕೆ ಬಿಡಲ್ಲ. ಇಂಥ ದುಷ್ಕೃತ್ಯಗಳಿಗೆ ಕಡಿವಾಣ ಆಗಬೇಕಂತ ನಾವು ಎಲ್ಲರನ್ನ ಕೇಳ್ಕೊಳ್ತೀನಿ. ಆದ್ದರಿಂದ ಇವ್ರ ಸೇವೆ ಹೀಗೆ ಮುಂದುವರಲಿ ಅಂತ ನಾನು ದೇವನ ಪ್ರಾರ್ಥಿಸ್ತೀನಿ.
तोड़ को गलीज पानी आता था सो तोड़ डाली नल्ला नहीं, उन्होंने दो टाइम टाइम बुला लगा वो रेडी करे नहीं क्या कि उन्होंने सुबह से लगा डाल दिया हमने, वो भी नहीं सका करती ना कौन की बुला लगा सबने।
कौन की बुला लेका सामने झाड़ू कट्टा उठा बढ़ाती हमें म्युनिसिपालिटी में उतने बात नको बुला लेका यहाँ पानी नको का पर उनको गाड़ा खड़ा करना ना हमें क्या जाना था पानी पीने बोला क्या छपाने की जरूरत नहीं है। कौन बोले कि आप सामने बोला ना बैठा सामने पानी करे।